ಸೊ ಇಲ್ಲಿ ನೋಡ್ತಾ ಇರ್ತಕ್ಕಂಥದ್ದು ಆ, ಐತಿಹಾಸಿಕ lalbagh ಆ, ತಾವರೆ ಕೊಳ ಅಥವಾ ಲೋಟಸ್ ಪಾಂಡ್ ಅಂತ ಏನು ಕರಿತೀವಿ ನಾವು. ಸೊ ಇದು lalbagh ಕೆರೆ ಸುಮಾರು ಮೂವತ್ತು ಎಕರೆ ಪ್ರದೇಶದಲ್ಲಿ ಆ, ಏನು ಆ, ಆವರಿಸಿದೆ. ಸೊ lalbagh ಕೆರೆಗೆ ಹೊಂದಿಕೊಂಡಂತೆ ಲೋಟಸ್ ಪಾಂಡ್ ಇದೆ. ಸೊ ಇದು ಬ್ರಿಟಿಷ್ ಕಾಲಘಟ್ಟದಲ್ಲೇ ನಿರ್ಮಾಣಗೊಂಡಂತಹ ಒಂದು ಲೋಟಸ್ ಪಾಂಡ್. ಸೊ ಈ ಒಂದು ಪಾಂಡ್ ಅಲ್ಲಿ ನಿಂತಹ ನೀರು ಮಳೆಗಾಲವನ್ನ ಹೊರತುಪಡಿಸಿದ್ರೆ ಬಹುಕಾಲ ಇದು ನಿಂತ ನೀರಾಗುತ್ತದೆ. ಈಗ ಏನಾಗುತ್ತೆ, ಆ ರೀತಿ ಒಂದೇ ಕಡೆ ನೀರು ನಿಂತಂತ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಏನಾಗುತ್ತೆ, ಏರೇಷನ್ ಸಮಸ್ಯೆ ಬರುತ್ತೆ, ಆ, ಪಾಚಿ ಕಟ್ಟುತ್ತೆ. ಸೊ ಆಲ್ಗಲ್ ಗ್ರೋತ್ ಆಗೋದ್ರಿಂದ ಸಾಮಾನ್ಯವಾಗಿ ಏನಾಗುತ್ತೆ, ನೀರು ಒಂದು ಹಸಿರು ಬಣ್ಣಕ್ಕೆ ಆ, ತಿರುಗುತ್ತೆ ಮತ್ತೆ ವಾಸನೆನೂ ಕೂಡ ಬರ್ತಕ್ಕಂಥ ಸಂದರ್ಭ ಉಂಟು. ಸೊ ಅದಕ್ಕೋಸ್ಕರ ನಾವು ಇತ್ತೀಚೆಗೆ ಒಂದು ಫ್ಲೋಟಿಂಗ್ ಗಾರ್ಡನ್ ಅಂತಕ್ಕಂಥ ಕಾನ್ಸೆಪ್ಟ್ ಅನ್ನು ಮಾಡಿದ್ದೇವೆ. ಸೊ ಈ ಒಂದು ಫ್ಲೋಟಿಂಗ್ ಬೇಸ್ಗಳನ್ನ ನಿರ್ಮಾಣ ಮಾಡಿ ಅದರಲ್ಲಿ ಕ್ಯಾನಾ ಇಂಡಿಕಾ, ಕ್ಯಾನಾ ಹೂಗಳೇನಿದೆ ಅದನ್ನ ಹಲವಾರು ಆಕರ್ಷಣೀಯ ಒಂದು ಎಂಟತ್ತು ಬಗೆಯ ಕ್ಯಾನಾ ಹೂಗಳ ಒಂದು ಏನು ಗಿಡಗಳನ್ನ ಹಾಕಿದ್ದೇವೆ. ಸೊ ಆ ಒಂದು ಏನು ಫ್ಲೋಟಿಂಗ್ ಬೇಸ್ನಲ್ಲಿ ಆ, ದಷ್ಟಪುಷ್ಟವಾಗಿ ಕ್ಯಾನಾ ಗಿಡಗಳು ಬೆಳೆದು ಮೇಲ್ಭಾಗದಲ್ಲಿ ಎಲೆ ಮತ್ತು ಹೂಗಳನ್ನ ನಾವು ಕಾಣ್ಬೋದು. ಮತ್ತು ಕೆಳಭಾಗದಲ್ಲಿ ಸುಮಾರು ಕನಿಷ್ಠ ಅಂತಂದ್ರೂ ಕೂಡ ಒಂದರಿಂದ ಒಂದೂವರೆ ಮೀಟರ್ ಅದರ ಒಂದು ಬೇರು ಸಮೂಹ ಬೆಳೆಯುತ್ತೆ. ಇದು ನಮ್ಮ ವಾಟರ್ ಪ್ಯೂರಿಫಿಕೇಶನ್ಗೆ ಬಹುಮಟ್ಟಿಗೆ ಸಹಾಯಕಾರಿಯಾಗುತ್ತೆ. ಸೊ ಹಾಗಾಗಿ ಒಂದು ಎರಡು ಆಕರ್ಷಣೆಯನ್ನ ನೀಡುವುದರ ಜೊತೆಗೆ ನೀರಿನ ಗುಣಮಟ್ಟವನ್ನು ಕೂಡ ಉತ್ತಮಗೊಳಿಸ್ಲಿಕ್ಕೆ ಈ ಫ್ಲೋಟಿಂಗ್ ಗಾರ್ಡನ್ ತಂತ್ರಜ್ಞಾನ ಅತ್ಯಂತ ಒಂದು ಉಪಯುಕ್ತ. ಸೊ ಈ ಒಂದು ಕಾರಣದಿಂದ ಆ, lalbagh ಲೋಟಸ್ ಪಾಂಡ್ನಲ್ಲಿ ಈ ಫ್ಲೋಟಿಂಗ್ ಗಾರ್ಡನ್ ಕಾನ್ಸೆಪ್ಟ್ ಅನ್ನ ಇಂಟ್ರೊಡ್ಯೂಸ್ ಮಾಡಿದೀವಿ. ಇದು ಎಲ್ಲೆಲ್ಲಿ ನಮ್ಮ ವಾಟರ್ ಬಾಡಿಗಳಿದೆ ಅಲ್ಲಿ ಈ ಒಂದು ವಾಟರ್ ಪ್ಯೂರಿಫಿಕೇಶನ್ಗೆ ಬಹುಮಟ್ಟಿಗೆ ಆ, ಒಂದು ಸಹಕಾರವನ್ನ ನೀಡ್ತಕ್ಕಂತ ಒಂದು ತಂತ್ರಜ್ಞಾನ ಆಗಿದೆ. ಅದೇ ರೀತಿ ನಮ್ಮ lalbagh ಆ, ಏನು ಕೆರೆ ಮೂವತ್ತು ಎಕರೆ ಪ್ರದೇಶ ಇದೆ, ಅಲ್ಲಿ ಇರ್ತಕ್ಕಂಥ ನೀರನ್ನ ಮತ್ತಷ್ಟು ಆ, ಏನು ನಿರ್ಮಲಗೊಳಿಸ್ಬೇಕು, ಅಲ್ಲಿರ್ತಕ್ಕಂಥ ಜಲಚರಗಳಿಗೆ ಶುದ್ಧವಾದಂಥ ಆಮ್ಲಜನಕದ ಆ, ನೀರಿನಲ್ಲಿ ಕರಗ್ತಕ್ಕಂಥ ಆಮ್ಲಜನಕ ದೊರೀಬೇಕು, ಬ ಅಲ್ಲಿ ಬರ್ತಕ್ಕಂಥ ಪ್ರವಾಸಿಗರಿಗೆ ಅದು ಒಂದು ಸ್ವಾಭಾವಿಕ ಹಿತಾನುಭವ ನೀಡಬೇಕು ಅಂತಕ್ಕಂಥ ದೊರೆಸಬೇಕು ಅಂತ ಹೇಳಿ ಅಂತಕ್ಕಂಥ ನಿಟ್ಟಿನಲ್ಲಿ ಅಲ್ಲಿ ನಾವು ಒಂದು ನೈಸರ್ಗಿಕ ಜಲಪಾತವನ್ನ ಮಾಡಿದ್ದೇವೆ. ಅದನ್ನ ಗ್ರೀನ್ ಟೆಕ್ನಾಲಜಿ ಕಾನ್ಸೆಪ್ಟ್ನಲ್ಲಿ ಡೆವಲಪ್ ಮಾಡಿರ್ತಕ್ಕಂಥ ಜಲಪಾತ. ಅದರಿಂದ ಸಣ್ಣ ಕೆರೆಯಿಂದ ದೊಡ್ಡ ಕೆರೆಯಿಂದ ಸಣ್ಣ ಕೆರೆಗೆ ನೀರನ್ನ ಪಂಪ್ ಮಾಡುವ ಮೂಲಕ ಜಲಪಾತ ಅದು ಸದಾಕಾಲ ಕಾಲ ಕಾಲಕ್ಕೆ ರನ್ ಆಗುತ್ತೆ, ಮತ್ತೆ ಆ ರೀ- ನೀರು ರೈಸ್ ರೀಸೈಕಲ್ ಆಗುತ್ತೆ. ಸೊ ಈ ಒಂದು ಸಂದರ್ಭದಲ್ಲಿ ಈ ಆಲ್ಗಲ್ ಗ್ರೋತ್ ಬ್ರೇಕ್ ಆಗಿ ವಾಟರ್ ತಿಳಿ ಆಗುತ್ತೆ ಮತ್ತು ಕರಗುವ ಆಮ್ಲಜನಕ ಜಾಸ್ತಿಯಾಗಿ ಜಲಚರಗಳಿಗೆ ಒಂದು ಮತ್ತಷ್ಟು ಶಕ್ತಿಯನ್ನು ತುಂಬತಕ್ಕಂತ ಒಂದು ಉತ್ತಮ ವಾತಾವರಣ ಸೃಷ್ಟಿಯಾಗುತ್ತೆ. ಸೊ ಈ ಒಂದು ಫ್ಲೋಟಿಂಗ್ ಟೆಕ್ನಾಲಜಿ ಈ ನಿಟ್ಟಿನಲ್ಲಿ ನಿಜಕ್ಕೂ ಕೂಡ ಯಾವುದೇ ಒಂದು ವಾಟರ್ ಬಾಡೀಸ್ ಇರ್ತಕ್ಕಂಥ ಸಂದರ್ಭದಲ್ಲಿ ಇದನ್ನು ಬಳಸ್ತಕ್ಕಂಥದ್ದು ಸೌಂದರ್ಯವರ್ಧಕನೂ ಹೌದು ಮತ್ತು ನೀರಿನ ಶುದ್ಧೀಕರಣಕ್ಕೂ ಕೂಡ ಇದು ಹೆಚ್ಚು ಮಟ್ಟಿಗೆ ಸಹಾಯಕಾರಿಯಾಗ್ತದೆ.